ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು. ಈ ವಿಡಿಯೋನ ಒಂದು ಪೂರ್ತಿ ನೋಡಿ. ವಿಷಯ ಏನಪ್ಪ ಅಂತಂದರೆ, ಒಂದು ಕನಸು ಫ್ಲೈಟಲ್ಲಿ ಹೋಗುವಂಥದ್ದು ಒಂದು, ಅದು ಅಲ್ಲದೆ ನಮ್ಮಂಥ ಹಳ್ಳಿಯವ್ರಿಗಂತೂ ಒಂದು ಕನಸು, ಏನೋ ಕನಸು ಕಾಣ್ತಾವೆ ಅನ್ನೋ ಥರ ಲೆಕ್ಕಾಚಾರನೇ. ಇದು ಬಂದು ನೋಡಿ, ಅದು ವಿಮಾನ ಹಾರುವಂಥದ್ದು ಒಂದು ಹೈಟು ಎತ್ತರ ಒಂದು ಅಂದಾಜು 34,000ದಿಂದ 36,000 ಅಂತಾರೆ. ಈ ಮೋಡಗಳು ಏನೋ ಮಳೆ, ನಾವು ಮಳೆ ಬರ್ತೈತೆ ಅಂತ ಅಂತೀವೋ ಅದಕ್ಕಿಂತ ಮೇಲೆ ಅಲ್ಲಿ ನೋಡ್ತಾ ಇರ್ಬೋದು ಮೋಡ ಹೆಂಗೆ ಒಂಥರ ಚಲಿಸುವ ಮೋಡಗಳು ಹೆಂಗೆ ಹೋಯ್ತಾ ಇದ್ದಾವೆ ಅಂತ ಅಂದ್ಬಿಟ್ಟು. ಇದು ಬಂದು ಈಗ ಅಸ್ಸಾಮಲ್ಲಿ ಹತ್ತತ್ರ ಇದು ಫ್ಲೈಟು ಇಳಿತಾ ಇರೋದು. ಈಗ ಕೆಳಕ್ಕೆ ಇಳಿದ ಮೇಲೆ ಈ ವ್ಯೂ ಅದು ಹಿಂಗಾಗುತ್ತೆ, ಮೇಕೋದಾಗ ಹಿಂಗೆ ಅಪ್ಪಾಗದಂಗೆ ಭಯ ಆಗುತ್ತೆ. ಎಷ್ಟು ಭಯ ಆಗುತ್ತೆ ಅಂತಂದರೆ ನಿಜವಾಗ್ಲೂ ಒಂದು ಶ್ರೀಮಂತರುಗಳು ನಾವು ಅನ್ಕೋಬೋದು, ನೀರಿನ ಮೇಲೆ ಗುಳ್ಳೆ ಥರ ಜೀವನ. ಅದು ಕರೆಕ್ಟಾಗಿ <laughs> ಲ್ಯಾಂಡ್ ಆದಾಗ ಉಂಕನಪ್ಪ ನಾವು ಸೇಫಾಗಿ ಕೆಳಗೆ ಇಳಿದು ಅಷ್ಟೇ. ಅದು ಬಿಟ್ಟರೆ ಅಲ್ಲಿ ಮೇಕ್ ಆರ್ತಾ ಇನ್ನು ಭಯ ಹಂಗೆ ಒಂದು ಸ್ವಲ್ಪ ಪುಕ್ಕ ಪುಕ್ಕ ಅಂತದೆ. ಎಷ್ಟು ಸ್ಪೀಡಾಗಿ ಬಂದು ಇಳಿಯುತ್ತೆ ಅಂದರೆ ಅದ್ರ ಸ್ಪೀಡ ಎಷ್ಟು ಅಂತಂದರೆ ಒಂದು 700 ಅಂತಲೇನೋ ಅಂತಾರೆ. ಈಗ 50 ಸ್ಪೀಡಲ್ಲಿ ಹೋಗೋಲ್ಲ, 100 ಸ್ಪೀಡಲ್ಲಿ ಹೋಯ್ತಾವನೆ ಅಂತಾರಲ್ಲ ಹಂಗೆ. ಅದು 700 ಏನೋ ಸ್ಪೀಡಂತೆ. ಇದು ಅಸ್ಸಾಂ ಏರ್ಪೋರ್ಟು. ಮಳೆ ಸಿಕ್ಕಾಪಟ್ಟೆ ಮಳೆ ಊದದೆ. ಈಗ ಅಸ್ಸಾಮು ಏರ್ಪೋರ್ಟು ಇಲ್ಲಿ 1, 2, 3, 4 ಗೇಟ್ಗಳಿರ್ತವೆ. ಇದು ಬಂದು ಇಳಿದಿರೋದು, ಹೋಗುವಂಥದ್ದೇ ಬೇರೆ ಇರುತ್ತೆ, ತೋರ್ತೀನಿ. ಇದು ನೋಡ್ತಾ ಇರೋದು ಬಂದು ನೀವು ಅಸ್ಸಾಂ ಚಿತ್ರಣ. ಒಂದು ನಾನು ನೋಡಿದಂಥ ಚಿತ್ರಣಗಳನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತೋರೋಣ ಅನ್ನೋದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಅಲ್ಲಿ ಅಲ್ಲಿ ಇರುತ್ತೆ. ಈಗ ನಮ್ಮ ಕಡೆ ಒಂದು ಸ್ಟ್ಯಾಚುಗಳು ಹೆಂಗೆ ಒಬ್ಬ ಮಹಾನ್ ವ್ಯಕ್ತಿಗಳ ಸ್ಟ್ಯಾಚುಗಳಿರ್ತವೆ, ಆ ಥರ ಅವ್ರ ಕಡೆ ಏನೋ ಹಾಕೊಂಡಿರ್ತಾರೆ. ಕ್ಯಾಬು. ಆಮೇಲೆ ಇಲ್ಲಿ ಪರ್ಸೆಂಟೇಜು ಎಷ್ಟು ಪರ್ಸೆಂಟೇಜ್ ಇದೈತೆ ಅಂತಂದರೆ ಹವಾಮಾನ 32% ಡಿಗ್ರಿ ಬಿಸಿಲು, ಇದು ಸೆಕೆ ಸೆಕೆ. ಇಲ್ಲೆಲ್ಲ ಫುಲ್ಲು ನಮ್ಮ ಹಳ್ಳಿ ಕಡೆ ಹೆಂಗಿರ್ತಾರೆ ಹಂಗೆ ಕರ್ಕೊಂಡು ಹೋಗುವಂಥದ್ದು. ಯಾವ್ದಾರ ಏರಿಯಾ ಇದು ಅಣ್ಣ?
ಇದು ಅಸ್ಸಾಂ ಗೌಹಾಟಿ.
ಅಸ್ಸಾಂ ಗುವಾಹಟಿ. ಇಲ್ಲಿ ನಾವು ರೂಮ್ ಮಾಡಿರೋದು ಸ್ಟೇ ಆಗೋಕ್ಕೆ.
ಟೆಂಪಲ್
ಮತ್ತು ಈಗ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಮತ್ತು ಇಲ್ಲೇ ಸ್ಟೇ ಆಗಿದ್ದು ಬೆಳಿಗ್ಗೆ ಹೊರಡುವಂಥದ್ದು. ಅಣ್ಣರು ಪಲಾವ್ ತಿಂತಾರೆ. ಅಲ್ಲಿಂದ ಬೆಂಗಳೂರಿಂದಲೇ ತಗೊಬಂದಿದ್ದಂತಹ ಪಲಾವು ತುಂಬ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ದೇವಸ್ಥಾನದ ಪೂರ್ತಿ ವಿಡಿಯೋಸು ಮಾಡ್ತೀನಿ. ಇಲ್ಲಿ ಲಾಡ್ಜ್ ರೂಮ್ ಮಾಡಿರೋದು ಎಷ್ಟಣ್ಣ ಇದು ರೂಮ್ಗೆ?
2560 ರೂಪಾಯಿ.
2500, ಹಾಂ, 2550 ರೂಪಾಯಿ. ಅದು ಅಲ್ಲದೆ ಏನು ಗೊತ್ತಾ, ಫ್ಯಾನ್ ಇಲ್ಲ ಅಂತಂದರೆ ಇಲ್ಲಿ ಇರೋಕ್ಕೆ ಆಗಲ್ಲ, ಅಷ್ಟು ಸಿಕ್ಕಾಪಟ್ಟೆ ತುಂಬ ಸೆಕೆ.
ಸೆಕೆ.
30% ಅದೇನೋ ನಾನು ನೋಡಿದ್ರೆ ಟೆಂಪ್ರೇಚರ್ 30.
ಟೆಂಪ್ರೇಚರ್.
30.
ನಮ್ಮ 21 ಡಿಗ್ರಿ, 22 ಡಿಗ್ರಿ.
21, 22 ಬೆಂಗಳೂರಲ್ಲಿ, ಇಲ್ಲಿ 30 ಐತೆ ಟೆಂಪ್ರೇಚರು.
ಬೇಸಿಗೆ ಕಾಲದಲ್ಲಿ ಥರ ಆ ಥರ ಇದೆ ಇಲ್ಲಿ.
ಹ್ಞೂ, ಇನ್ನು ಬೇಸಿಗೆ ಕಾಲದಲ್ಲಿ ಇನ್ಯಾವ ಮಟ್ಟಕ್ಕೆ ಕತ್ಕೊ ಉರಿತದ ಕಾಣೆ. ಈಗೆಲ್ಲ ರೆಡಿಯಾಗಿ ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗಿವಿ. ಈಗ ದೇವಸ್ಥಾನಕ್ಕೆ ಹೊರಡುವಂಥದ್ದು. 2 ಗಂಟೆಗೇನೋ ಓಪನ್ನು. ಎಷ್ಟು ಗಂಟೆಗಣ?
2:30 ಓಪನ್ನು.
ಇಲ್ಲಿ ಹತ್ರ ಭಯ್ಯ ಹೋಗೋಕೆ?
500 ಮೀಟ್ರು.
500 ಮೀಟ್ರ್ ಅಷ್ಟೆಯಾ? ಕಾಮಾಖ್ಯ.
ಮಾ ಕಾಮಾಖ್ಯ ಟೆಂಪಲ್.
ಮಾ ಕಾಮಾಖ್ಯ ಟೆಂಪಲ್,
ಶಕ್ತಿಪೀಠ.
ಶಕ್ತಿಪೀಠ.
ಮಾ ಕಾಮಾಖ್ಯ ಟೆಂಪಲ್.
ಅಲ್ಲಿ ವಿಶೇಷತೆಗಳೇನು ಆದಷ್ಟು ತಿಳಿಸ್ಕೊಡಮ್ಮ. ಖಂಡಿತ ನೋಡಿ. ಅಸ್ಸಾಮಲ್ಲಿ ನಾವು ರೂಮ್ ಮಾಡಿರೋದು, ಇಲ್ಲೇ ರೂಮ್ ಮಾಡಿರೋದು ಅಸ್ಸಾಮಲ್ಲಿ. ಏನಂತ ಐತೆ ಇದು? ಪ್ರಶಾಂತಿ ಟೂರ್ಸ್. ಅಸ್ಸಾಮಲ್ಲಿ ರೂಮ್ ಮಾಡಿರುವಂಥ ಇದು hotel Prashanti tourist lodge, tourist lodge. ಆಮೇಲೆ ಇಲ್ಲಿ ವಿಶೇಷವಾಗಿ ಒಂದು ಬಾಳೆ ಗಿಡ ತೋರ್ತೀನಿ ಬನ್ನಿ, ಹೆಂಗೈತೆ ಅಂತ. ಸಾಮಾನ್ಯವಾಗಿ ಒಂದು ಆಳುದ್ದ ಎರಡು ಆಳುದ್ದ ಬಾಳೆ ಗಿಡ ನಮ್ಮ ಕಡೆ ಬೆಳೀತವೆ. ಇಲ್ಲಿ ಎಷ್ಟು ಉದ್ದ ಬೆಳೆದದೆ ಗೊತ್ತಾ? ನೋಡಿದ್ರೆ ಆಶ್ಚರ್ಯ ಪಡ್ತೀರ ನೀವು. ಇಲ್ಲಿಂದ ಹಿಡ್ದು ಅಲ್ಲಿ ಲೈಟ್ ಕಂಬಕ್ಕಿಂತಲೂ ಎತ್ತರ, ಲೈಟ್ ಕಂಬಕ್ಕಿಂತಲೂ ಎತ್ತರ ಅಷ್ಟು ಉದ್ದಾಗ ಬಾಳೆ ಗಿಡ. ಯಾವ ಬಿತ್ತನೆಯ ಕಾಣೆ ಒಟ್ಟಿನಲ್ಲಿ. ಏನು ಈ ತ್ಯಾಗ ಮರಗಳು ಬೆಳ್ಕೊ ಹೋಯ್ತವಲ್ಲ ಹಂಗೆ ಅಷ್ಟು ಉದ್ದಕ್ಕೆ ಹಂಗೆ ಬೆಳ್ಕೊಂಡೋಗಿ ಅಲ್ಲಿ ಬಿಟ್ಟದೆ ನೋಡಿ ಒಂದು ಫಲವ ಗೊನೆಯ ಗೊನೆ ಬಿಟ್ಟದ ಇಲ್ಲಿ ಈ ಥರ. ಈ ಫಲವ ಬಿಡೋಕ್ಕೆ ಇದು ಏನ ಬೆಳೆದಿರೋ ಕತೆ. ಅದೇ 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 ಹೈಟು. ಅವ್ವ ಇಲ್ಲಿ ಗಂಟ ಅದೇ ಬುಡನೇ ಈಗ. ಸಿವಾಸ್ ಅಬೋರ್ಡ್ ಮೀಡ್ ಏನೋ ಇಂಗ್ಲೀಷಲ್ಲಿ ಅದೇ, ನಮಗೆ ಓದೋಕ್ಕೆ ಬರೀಕಿಲ್ಲ. ಅಸ್ಸಾಂ, ಇಲ್ಲಿ ಅಸ್ಸಾಂ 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 ಚಿತ್ರ, ಯಾವುದೋ ದೇವಾಲಯ, ಅಸ್ಸಾಂ ದೇವಾಲಯ ಇದು. ಸಿವಾಸ್ ದೇವಾಲಯ. ಅಡ್ರೆಸ್, ನಾವು ಇರುವಂಥ ಅಡ್ರೆಸ್ ಇದು. Tourist government of Assam road, Guwahati, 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 Assam, India, Assam, India, Guwahati. ಈ ಘಾಟ್ ಸೆಕ್ಷನ್ ಅಂತಾರಲ್ಲ ಹಂಗೆ ಕ್ರಾಸ್ಗಳು ಅಪ್ಪು ಒಸೀಲ. ಅಯ್ಯೋ ಮೇಲಿಂದ ನೋಡಿದ್ರೆ ಭಯ ಆಯ್ತದೆ, ಹಂಗೈತೆ. ಅದ್ರ ಮೇಲೆ ಇದಿರೋದು ಇಲ್ಲಿ ಏರ್ಪೋರ್ಟ್ ಇರೋದು. ಏರ್ಪೋರ್ಟು ಇಲ್ಲಿ ಸಿಕ್ಕಾಪಟ್ಟೆ ರೂಲ್ಸು ರೆಗ್ಯುಲೇಷನ್ಸು ಸಿಕ್ಕಾಪಟ್ಟೆ ಇರ್ತವೆ ಅವು. ಇಲ್ಲಿ ಏನಪ್ಪ ಅಂತಂದರೆ ಒಂದು ಮೇಯ್ನು ಹಿಂದಿ ಬರಬೇಕು, ಹಿಂದಿ ಬರಬೇಕು. ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಈ ಫ್ಲೈಟು ಬುಕ್ ಮಾಡೋದಾಗಲಿ, ನಾವು ಎಷ್ಟು ಗಂಟೆಗೆ ಹೋಗಬೇಕು, ಎಷ್ಟು ಚೆಕ್ಕಿಂಗ್ ಇರ್ತವೆ, ಏನು ಎತ್ತ, ಆ ಪ್ರತಿಯೊಂದು ತಿಳ್ಕೊಂಡಿದ್ರೆ ಮಾತ್ರನೇ ನಾವು ಫ್ಲೈಟಲ್ಲಿ ಹೋಗೋಕ್ಕೆ ಬರೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಕಷ್ಟ. ಇಲ್ಲ ಅಂದರೆ ಮಾಮೂಲಿ ಟ್ರೈನು ಇಂಥವ್ರಲ್ಲಿ ಹೋಗ್ಬೇಕಾಗುತ್ತೆ. ಇದು ಗವಾಟಿ ನಾವು ಹೋಗುವಂಥದ್ದು, ಇದು ಹೋಗ್ತಾ ಇರೋದು ಈಗ ನಮ್ಮ ಊರ ಕಡೆ ಬರ್ತಾ ಇರುವಂಥದ್ದು, ಬೆಂಗಳೂರಿಗೆ ಬರೋಕ್ಕೆ ಈ ಏರ್ಪೋರ್ಟ್ಗೆ ಬಂದಿರೋದು. ಸ್ಕ್ಯಾನು, ಇಲ್ಲಿ ಬ್ಯಾಗ್ನ ಸ್ಕ್ಯಾನ್ ಮಾಡಿಕೊಂಡು ತಗೊಳ್ಬೇಕು. ಪ್ರತಿಯೊಂದು ಚೆಕ್ಕಿಂಗ್ ಇರುತ್ತೆ. ಇದು ಸೆಕೆಂಡ್ ಚೆಕ್ಕಿಂಗು, ಬ್ಯಾಗ್ ಚೆಕ್ಕಿಂಗು. ಇನ್ನು 3-4 ಚೆಕ್ಕಿಂಗ್ ಇರುತ್ತೆ. ನೋಡ್ತಾ ಇರ್ಬೋದು, ಇದು ತುಂಬ ಇದು ಚೆನ್ನಾಗೈತೆ. Guwahati airport checking centre.
ತುಂಬ ಫುಲ್ಲು ಇಡೀ ಏರ್ಪೋರ್ಟೇ AC, ಇಡೀ ಏರ್ಪೋರ್ಟೇ AC. ಹಂಗೆ ಒಂಥರ ಫ್ಲೇವರು ತುಂಬ ಚೆನ್ನಾಗಿರ್ತದೆ, ಗಮ್ ಅಂತ ಏನೋ ಒಂಥರ ಏನೇನೋ ಹಾಕಿರ್ತಾರೆ, ಏನೇನೋ ಮಾಡಿರ್ತಾರೆ, ಚೆನ್ನಾಗಿರ್ತದೆ. ಒಟ್ಟಿನಲ್ಲಿ ಸಖತ್ತಾಗೈತೆ, ಕೂಲಾಗಿ. ವೆದರು ಒಂದೇ ಸಮ ಇರುತ್ತೆ, ಯಾವ ದೇಶಕ್ಕೆ ಹೋದ್ರೂ ಏರ್ಪೋರ್ಟ್ಗಳಲ್ಲಿ ವೆದರ್ಗಳು ಒಂದೇ ಥರ ಇರುತ್ತೇನೋ ನೋಡಮ್ಮ. ಇಲ್ಲಿ ಇದು ಮೂರನೇ.
ಹಾಂ, YouTuber YouTuber YouTuber.
Hi YouTube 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 country, your country?
ಹಾಂ, India. India, Assam.
Assam. Assam.
ಇಲ್ಲೇ ಅಲ್ಲ ಇದು.
ಸಿಕ್ಕಾಪಟ್ಟೆ ಚೆಕ್ಕಿಂಗ್ ಇರುತ್ತೆ ಇಲ್ಲಿ. ಈ ಚೆಕ್ಕಿಂಗ್ನ ಪಾಸ್ ಮಾಡಿಕೊಂಡು ಫೈನಲ್ ಚೆಕ್ಕಿಂಗ್ನ ಪಾಸ್ ಮಾಡ್ಕೊಂಡು ಹೋಗುವಂಥದ್ದು ಫೈನಲಾಗಿ. ಓ ಲೈನ್ಸ್ ಇಲ್ಲೆಲ್ಲ ಫ್ಲೈಟು ಅಲ್ಲಿ ಓಪನ್ ಇರಲ್ಲ, ಇಲ್ಲಿ ವೆಯ್ಟ್ ಮಾಡಬೇಕು, ಬಸ್ ಸ್ಟಾಪ್ ಥರ ಇದು. ಇಲ್ಲಿ ವೆಯ್ಟ್. ಅಣ್ಣ, ಈಗ 1650ರಲ್ಲಿ 50% ಕಟ್ಟಾಗದಾ? ಇಲ್ಲ ಕಟ್ಟಾಗ ಅಷ್ಟ?
ವಾಲ್ಕಿನ್ ಪ್ರೈಸ್ ಅಷ್ಟೇ, 1600 ಪ್ಲಸ್ ಟ್ಯಾಕ್ಸ್.
ಓ ಟ್ಯಾಕ್ಸು.
ಕಾರ್ಡ್ ಇರೋರಿಗೆ ಮಾತ್ರ.
ಕಾರ್ಡ್ ಇದ್ರೆ ಡೆಬಿಟು ಕ್ರೆಡಿಟ್ ಯಾವುದೋ ಕಾರ್ಡ್ ಬರ್ತವೆ, ಆ ಥರ ಕಾರ್ಡ್ ಇದ್ರೆ ಮಾತ್ರನೇ.
ನಮ್ಗೆ ಬರಲ್ಲ ಈಗ.
ಹುಡುಕಿಲ್ಲ.
ಏನು ತಲೆ ಕೆಡ್ಸ್ಕೊಬೇಡ, ಫ್ರೀ.
ಹಾಂ, ಆಗಲಿ.
ನಿಮ್ಗೆ ಏನು ಬೇಕೆಲ್ಲ ತಿನ್ಕೊಂಡ್ ಬಾ. ಜ್ಯೂಸ್ ಗೀಸ್ ಜ್ಯೂಸ್ ಗೀಸ್ ಬ್ಯಾಗ್ ಹಾಕೊಂಡ್ ಬಂದ್ರೆ ಆಯ್ತು.
ಈಗ ತಾನೇ ಅಷ್ಟೊಂದು ಹೊಟ್ಟೆ ತುಂಬ ಊಟ ತಿನ್ಕೊ ಬಂದೀವಿ.
ಜ್ಯೂಸ್ ಇರ್ತವೆ ಒಳಗಡೆ.
ಹಾಂ, ಫ್ರೀ ಫ್ರೀ ಇರುತ್ತೆ ಕಾರ್ಡ್ಗೆ. ಎಂಥ ಕಾರ್ಡ್ಗಣ?
2 ರೂಪಾಯಿ ಕಟ್ಟಾಗುತ್ತೆ. ಹಾಂ ಹಾಂ, lounge access card,
2 ರೂಪಾಯಿ lounge access card. ಆ ಕಾರ್ಡ್ಗೆ Credit card, ಅದಕ್ಕೆ 1600 ರೂಪಾಯಿ.
credit card, credit card.
ಕೆಲವೊಂದು ಕಡೆ 4,500 ರೂಪಾಯಿ ಊಟ ಫ್ರೀ.
ಹ್ಞೂ.
ಇದಕ್ಕೆ ಇಲ್ಲಿ ಈ ರೇಂಜ್ ಇಟ್ಟು ಊಟ ಫ್ರೀ. ಸರಿ ಅಂತ ನಾನು ಒಳಗಡೆ ಬಂದೆ ಒಬ್ಬನೇ. ಇವ್ರನ್ನ ಕೇಳಿದೆ, ಎಲ್ಲನೂ ಹೇಳ್ಕೊ ಹೋದ್ರು. ಇದು ಚಿಕನ್ನು ಉಂಡುಂಡೆ ಪೀಸ್ ಹಂಗೈತೆ, ಅದು ಮೀನು, ನಿಮ್ಗೆ ಕಾಣ್ತಾ ಇಲ್ಲ. ಹಾಂ, ಇದು ಮೀನು ಅದು ನಾನೆಲ್ಲ ವಡೆ ಅನ್ಕೊಬಿಟ್ಟಿದ್ದೆ ಅದ. ಅದು ಅಲ್ಲದೆ ನಮ್ಮ ಇಂಡಿಯಾ ಫುಡ್ಡು ಉಪ್ಪಿಟ್ಟು ಐತೆ ನೋಡಪ್ಪ ಇಲ್ಲಿ, ಉಪ್ಪಿಟ್ಟು ಅದೊಂದು ನೋಡ್ದೆ ಇಟ್ಕೆ ಕಂಡುಹಿಡಿಯೋಕ್ಕಾಯ್ತು. ಆಮೇಲೆ ಇನ್ನೊಂದು ಮತ್ತು ಇಡ್ಲಿನೂ ಇದ್ದು, ಇನ್ನೊಂದು ಅದು ಏನೇನೋ ಥರ ಥರವರಿ ಇದ್ದು, ಅವೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಇಡ್ಲಿ, ನಮ್ಮ ಕರ್ನಾಟಕ ಇಡ್ಲಿ. ಅಲ್ಲಿ ಏನಾಗೈತೆ ಮಿಸ್ಟೇಕು ಅಂತಂದರು ಇಂಡಿಯನ್ ಫುಡ್ಡೇ ಅಂತ ಕೇಳ್ತಾವ್ನಿ ನಾನು ಹೋಗಿ ಹೋಗಿ. ಏಕೆಂದರೆ ಅಸ್ಸಾಮು ನಮ್ಮ ಇಂಡಿಯನ್ನೇ ಅಲ್ವಾ, ನಮ್ಮ ಸ್ಟೇಟಲ್ಲಿ ಸಿಗುವಂಥದ್ದು ಅಂತ ನಾನು ಇದು ಮಾಡಬೇಕಾಯ್ತು. ಏನೋ ಹೋಗಲಿ. ಇದು ಶುಗರ್ ಪೌಡ್ರು, ಕಾಫಿ ಟೀದು ಗುವಾಹಟಿ ಮಾಮೂಲಿ ಕಾಫಿ ಜೊತೆಗೆ ಬೆಡ್ಡು ಮತ್ತು ಮಾಮೂಲಿ ಸೇಬು ಇವೆಲ್ಲ ಇದ್ದು. ಇಲ್ಲಿ PCL ಆಗಿ ಕೂತ್ಕೊಂಡು ಕೆಲವರು ಒಂದು 2 ಅವರ್ಸ್ ಮುಂಚೆನೇ ಬರ್ತಾರೆ. ಎಲ್ಲನೂ ಈ ಜ್ಯೂಸ್ ಕುಡಿಬೋದು ಫ್ರೀ, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಎಲ್ಲ ಇವು ಇಲ್ಲಿ ಏನೇನು ನೋಡ್ತಿರೋ ಯಾವುದು ಬೇಕಾದರೂ ಎಷ್ಟು ಬೇಕಾದರೂ ಉಚಿತವಾಗಿ ತಿನ್ಬೋದು. ವೆಂಕಟೇಶಣ್ಣವ್ರು ಹೇಳ್ದಂಗೆ 2 ರೂಪಾಯಿ ಕಟ್ಟಾಗುತ್ತೆ. ಫಸ್ಟು ನಾನು ಒಂದು ರೌಂಡು ವಡೆ ಅಂತ ಅಂದ್ಬಿಟ್ಟು ಹಾಕಬಿಟ್ಟಿದ್ದೆ. ಆಮೇಲೆ ತಿಂದಮೇಲೆ ಗೊತ್ತಾಯಿತು ನನಗೆ ಅದು ಮೀನು ಅಂತ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇದೆಲ್ಲ ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ನಿಸ್ತಾ ಇದೆ, ಕಾಣಿಸ್ತಾ ಇಲ್ಲ.
ಏನು ಬೇಕಾದ್ರೂ ತಿನ್ಬೋದು, ಏನು ಬೇಕಾದ್ರೂ ತಿನ್ಬೋದು, ಎಷ್ಟು ಬೇಕಾದ್ರೂ ತಿನ್ಬೋದು. ಆಮೇಲೆ ಇಲ್ಲೇನು ನಮ್ಮ ಕನ್ನಡ ಅಂತೂ ಯಾರಿಗೂ ಬರಲ್ಲ.
ಆಮೇಲೆ ಇನ್ನೇನು ಮೀನು ತಿಂದೇ ಬಿಟ್ನಲ್ಲ ನಾನ್ ವೆಜ್ ಅಂತ ಅಂದ್ಬಿಟ್ಟು.
ಮತ್ತು ಚಿಕನ್ ಹಾಕೊಂಡೆ. ಚಿಕನ್ ಹಾಕೊಂಡು ತಿಂದೆ. ಆಮೇಲೆ ಚಿಕನ್ ತಿಂದ್ಬಿಟ್ಟು ಇನ್ನೇನು ಹೋಯ್ತಾ ಇದ್ದೆ. ಹೋಯ್ತಾ ಇದ್ದಾಗ ವೆಂಕಟೇಶಣ್ಣವರು ಅಲ್ಲೇ ಇರು ಅಲ್ಲೇ ಇರು, ಇನ್ನೂ ಟೈಮ್ ಐತೆ ನಿನಗೆ, ಇನ್ನೂ ಟೈಮ್ ಐತೆ ಅಂತ ಅಂದ್ಬಿಟ್ಟು, ಇನ್ನೂ ಏನು ಬೇಕಾದರೂ ತಿನ್ನು, ಊಟ ಕಾಫಿ ಜ್ಯೂಸು ಏನು ಬೇಕಾದ್ರೂ ಸಿಗುತ್ತೆ, ಅದನ್ನ ನೀನು ಎಷ್ಟು ಬೇಕಾದ್ರೂ ತಿನ್ಬೋದು, ಅಲ್ಲೇ ವೆಯ್ಟ್ ಮಾಡು ಅಂತ ಅಂದರು. ತಿರ್ಗಾ ಬಂದೆ. ತಿರ್ಗಾ ಬರೋಷ್ಟ್ರೊಳಗೆ ಅಲೆಯ ಡಿಶ್ಶು ಚೇಂಜ್ ಆಗೋಗಿದ್ದು. ಡಿಶ್ಶು ಅಂತಂದರೆ ನಾನು ಮೊದಲು ಸ್ಟೆಪ್ ಮಾಡಿ ಏನೇನು ಮಡಗಿದ್ರೋ ಅವೆಲ್ಲ ಚೇಂಜ್ ಮಾಡಿಬಿಟ್ಟು ಬೇರೆ ಬೇರೆ ಥರ ಮಡಗಿದ್ರು ಮತ್ತೆ ಆಗಲೇ. ನೋಡಿ, ಇದು ಏರ್ಪೋರ್ಟಲ್ಲಿರುವಂಥ ರೆಸ್ಟೋರೆಂಟ್ ಎಷ್ಟು ಐಷಾರಾಮಿಯಾಗಿ ಯಾವ ಥರ ಕಾಣಿಸ್ತಾ ಇದೆ. ಕುಕ್ಕೆಗಳು ಆ ಥರ ದಬಾಕ್ದಂಗೆ ಮಾಡಿಬಿಟ್ಟು ಅದಕ್ಕೆ ಲೈಟಿಂಗ್ಸ್ ಹಾಕ್ಬಿಟ್ಟು, ಆಮೇಲೆ ಇಲ್ಲಿ ಯಾವ ಫ್ಲೈಟ್ ಎಷ್ಟು ಗಂಟೆಗೆ ಹೋಯ್ತದೆ ಬರ್ತದೆ ಅಂತೆಲ್ಲ ಮಾಮೂಲಿ ನಾವು ಗೌರ್ಮೆಂಟ್ ಬಸ್ ಸ್ಟಾಪಲ್ಲಿ ತೋರ್ತಾ ಇರ್ತಾರಲ್ಲ, ಹಂಗೆ ಇಲ್ಲೂ ತೋರ್ತಾ ಇರ್ತದೆ. ಇದು ನೋಡ್ಕೊಂಡು ಅಲ್ಲಿ ಕುತ್ಕೊಂಡು ಊಟ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ ಆ ಫ್ಲೈಟ್ಗೆ. ಏಕೆಂದರೆ ಇದೆಲ್ಲ ಆಲೆ ಮುಗಿಸ್ಕೊಂಡು ಬಂದಿರೋದು. ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಪರಿಚಯ ಮಾಡಿದ್ರು. ಇದು ವೆಜಿಟೇಬಲ್ ಸಲಾಡು ಮತ್ತು ಹೆಸರು ಕಾಳು, ಕರ್ಡು, ಖೀರು, ಕೇಕು, ಮತ್ತು ಇದು ಕಾಫಿ, ಟೀ, ಇನ್ನು ಸ್ನ್ಯಾಕ್ಸು, ತಿಂಡಿ ಪಂಡಿ ಎಲ್ಲ ಅವೇ ಇಲ್ಲಿ. ಈಗ ಸೆಕೆಂಡ್ ರೌಂಡು ಮಡಗಿರುವಂಥದ್ದು, ಸೆಕೆಂಡ್ ರೌಂಡು ಇದು banana, apple, Kashmir apple, rice, white rice, biryani rice, pickles, ಇದು ವೆಜಿಟೇಬಲ್, ಇದು ವೆಜಿಟೇಬಲ್, ಇದು ನಾನ್ ವೆಜ್ ಚಿಕನ್. ಹೆಂಗಿದಾವೆ ನೋಡಮ್ಮ ಇಲ್ಲಿ ಚಿಕನ್. ಏ ಬಲ ಏ ಚಿಕನ್ ಟೆಸ್ಟ್ ಮಾಡಮ್ಮ. Chicken piece. ಓ, ಆಲೂಗೆಡ್ಡೆನೂ ಹಾಕಿದ್ದಾರೆ. ಆಲೂಗೆಡ್ಡೆ ಹಾಕಿ ಮಾಡವ್ರೆ. ಏನು ಮಾಡಿರಿ, ಸಖತ್ತಾಗೈತೆ. Okay, thank you. ಒಂದು ಸ್ವಲ್ಪ ವೈಟ್ ರೈಸ್ ಹಾಕೊಂಡೆ, ಒಂದೇ ಒಂದು ಪೀಸ್ ಚಿಕನ್ ಹಾಕೊಂಡೆ, ತಿಂದೆ. ಯಾಕೆಂತಂದರೆ ಇನ್ನು 10 ನಿಮಿಷ ಇದ್ದದ್ದು, ಇನ್ನು 10 ನಿಮಿಷ ಕಾಲು ಗಂಟೆ ಐತೆ ಅನ್ನೋ ಮೂಮೆಂಟ್ಸಲ್ಲಿ ಹೊರಡಬೇಕು. ಸೆಲ್ಫಿ ಸ್ಟಿಕ್ ತಗೊಂಡೋಗಿದ್ದು ಸ್ವಲ್ಪ ಉಪಯೋಗನೇ ಆಯಿತು. ಈ ಥರ ವೀಡಿಯೋಸ್ ಮಾಡೋಕ್ಕೆ ಬೇಕಾಗುತ್ತೆ ಅಂತಲೇ ನಾನು ತಗೊಂಡೋಗಿದ್ದೆ. ಇಲ್ಲಿ ಈ ರೆಸ್ಟೋರೆಂಟಲ್ಲಿ ಒಬ್ಬ ಹುಡುಗ ಚೆನ್ನಾಗಿ ನನಗೆ ಪರಿಚಯ ಆದ. ಹಿಂಗೆ ವೀಡಿಯೋ ಕ್ರಿಯೇಟರು, ಆಮೇಲೆ ಕರ್ನಾಟಕ ಮೇ ವೀಡಿಯೋ ಕ್ರಿಯೇಟರ್ ಅಂತ ಹೇಳಿದೆ. ಅವನು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬು ಎರಡೂ ಸಬ್ಸ್ಕ್ರೈಬ್ ಮಾಡ್ಕೊಂಡ. ನಾನು ನೋಡ್ತೀನಿ ಅಂತ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ. ತುಂಬ ಖುಷಿ ಆಯಿತು. ಅದಾದಮೇಲೆ ಈಗ ಬಂದದ್ದು ನಮ್ಮ ಹಳ್ಳಿ ಕಡೆ ಯಾವ ಥರ ಕಾಯ್ಕ ಕೂತಿರ್ತಾರೋ ಅದೇ ಥರ ಇಲ್ಲಿ ಫ್ಲೈಟ್ ಕಾಯ್ಕ ಕೂತಿರೋದು ನೋಡ್ತಾ ಇರೋದು ನೀವು. ಪೂರ್ತಿ ಎಲ್ಲ ಫ್ಲೈಟ್ ಕಾಯ್ಕ ಕೂತಿರೋದು ಇಲ್ಲಿ.
ನೋಡಿ ಸ್ನೇಹಿತರುಗಳೇ, ಏರ್ಪೋರ್ಟಲ್ಲಿ ಡಿಪಾಸಿಟ್ ಹಾಕಬೇಕಾದ್ರೆ ಯಾರೇ ಹೋಗಲಿ, ಕ್ರೆಡಿಟ್ ಕಾರ್ಡ್ ಇದ್ದರೆ ಅವ್ರಿಗೆ ಲಾಂಜ್ ಆಕ್ಸೆಸ್ ಇದ್ದರೆ ಅವ್ರು 2 ರುಪೀಸಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಈಗಾಗಲೇ ಹಿಂದೆ ಸುಮಾರು ವಿಡಿಯೋಗಳಲ್ಲಿ ಭಾಳ ಜನ ತಿಳಿಸ್ಕೊಟ್ಟಿರ್ತಾರೆ. ಆದ್ರೂ ನಾವು ಕೆಂಪಣ್ಣದಂಥವ್ರು ಫಸ್ಟ್ ಟೈಮ್ ಹೋಗಿರೋದಲ್ವಾ, ಸೊ ನನಗೆ ಯೂಸ್ ಆಗಲ್ಲ. ನಂತರ ಕ್ರೆಡಿಟ್ ಕಾರ್ಡು ಇವರಿಗೆ ನಾನು ಕೊಟ್ಟು ಇವರಿಗೆ ಲಾಂಜ್ ಕಳಿಸ್ಕೊಟ್ಟಿದ್ದೆ. ಇನ್ಫಾರ್ಮೇಷನ್ನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೊಟ್ಟಿದ್ದೀನಿ ನೋಡಿ ವಿಡಿಯೋ ಮುಖಾಂತರ.
Thank you.
ಈ ವಿಡಿಯೋದಲ್ಲಿ ದರ್ಶನ್ ಸರ್ ಇದ್ದಾರೆ ನೋಡಿ. ದೂರದಿಂದ 10x zoom ಮಾಡಿ ವಿಡಿಯೋ ಮಾಡಿರೋದು ವಿಜಯಲಕ್ಷ್ಮಿ ಮೇಡಮು, ದರ್ಶನ್ ಸರು. ಎಷ್ಟು ಖುಷಿ ಆಯಿತು ಅಂತ ಅಂದರೆ, ಒಂದು ಅಭಿಮಾನ, ನಮ್ಮದು ಅಭಿಮಾನ. ಒಂದು ನಮ್ಮ ಕನ್ನಡದ ನಟರು ಅಂದಾಗ ನಾವು ಗೌರವಿಸೋದು ನಮ್ಮ ಕರ್ತವ್ಯ. ಶಾಪಿಂಗ್ ಮಾಡ್ತಾ ಇದ್ದಾರೆ ಬಾಸು.
ನಮಸ್ಕಾರ.
ನಮಸ್ಕಾರ.
ಸಖತ್ತಾಗಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀರಾ.
Thank you, thank you sir. ಇದೆ ಯಾವ ಊರು?
ನಿಮ್ಮದು ಬಾಗಲಕೋಟೆ.
ಬಾಗಲಕೋಟೆ. ಹಾಂ, ಓ, ನಮ್ಮ ಕರ್ನಾಟಕ ಬಾಗಲಕೋಟೆ ಅವರು ಏರ್ಪೋರ್ಟಲ್ಲಿ ಸಿಕ್ಕಿದ್ದಾರೆ. Thank you.
ನಾವು ಡಿಫೆನ್ಸಲ್ಲಿ ಇರೋದು.
ಹಾಂ, ಹೌದೌದು. Thank you.
Rajiv Gandhi ಇವರು ನಮ್ಮ ಗೋಕಾಕ್ ಅವರು.
Gokak. Thank you, thank you, thank.
Hello major.
ನೋಡಿ, ಈಗ ಅಲ್ಲಿ ದರ್ಶನ್ ಸಾರು ಇದೇ ಫ್ಲೈಟಲ್ಲಿ, ನಾವು ಹಿಂದೆಗಡೆ ಇದ್ದೀವಿ, ದರ್ಶನ್ ಸಾರು ಮುಂದೆಗಡೆ ಇದ್ದಾರೆ. ಯಾರೋ ಹುಡುಗ ಸೆಲ್ಫಿ ತಗೋತಾ ಇರೋದು ನಮ್ಮ, ಯಾರೋ ಸೆಲ್ಫಿನೋ ಏನೋ ತಗೋತಾ ಇದ್ದಾರೆ. ಭಯ ಕ್ಯಾಮ್ರಾ ಹಿಡಿಯೋಕ್ಕೆ, ಎಲ್ಲಿ ಬೈದು ಬಿಡ್ತಾರೋ ಗೊತ್ತಾದರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಂಗೆ ಅವಸ್ಕೊಳ್ಳೋದು. ಫೈನಲಿ ದರ್ಶನ್ ಸಾರು ಮತ್ತು ನಾವು ಇದೇ ಒಂದೇ ಫ್ಲೈಟಲ್ಲಿ ಬಂದಿದ್ದು ತುಂಬ ಖುಷಿಯಾಯಿತು. ಏಕೆಂದರೆ ಇದು ತುಂಬ ಅಪರೂಪದ ಜರ್ನಿ, ಅಷ್ಟು ಈಸಿ ಅಲ್ಲ. ಒಬ್ಬರು ಒಂದು ಆ ಮಟ್ಟಕ್ಕೆ ಬೆಳೆದಿರುವಂಥ ಒಬ್ಬರು ನಟರು ನಮ್ಗೆ ಸಿಕ್ಕಿದಾಗ ಎಷ್ಟೋ ತುಂಬ ಖುಷಿಯಾಗುತ್ತೆ. ಅಲ್ಲೂ ತುಂಬ ಜನ ಎಲ್ಲ ಸೆಲ್ಫಿ ತಗೋತಾಯಿದ್ರು ನಮ್ಮ ಕರ್ನಾಟಕದವರು ಮತ್ತು ಬಾಸ್ ಜೊತೆ. ತುಂಬ ಖುಷಿಯಾಯಿತು ಒಟ್ಟಿನಲ್ಲಿ ಜೊತೇಲಿ ಫ್ಲೈಟಿಗೆ ಬಂದಿದ್ದು. ಆಮೇಲೆ ಇಲ್ಲಿ ವಿಡಿಯೋ ಮಾಡಬೇಕು ಅಂತಂದರೆ ಗೊತ್ತಾಗ್ದಂಗೆ ಹಿಡಿಬೇಕು. ಆಮೇಲೆ ನಮ್ಮ ಬಸ್ಗಳಲ್ಲಿ ಹೆಂಗೆ ಒಂದು ಈ ಸೌತೆಕಾಯಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಕಿಟಕಿ ಪಕ್ಕ ಓಡ್ ಬರ್ತಾರೋ ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ, ಅದೇ ಥರ ಟ್ರೈನಲ್ಲೂ ಸಾರಿ ಫ್ಲೈಟಲ್ಲೂ ಕೂಡ ಒಂದು ಮ್ಯಾಗಿ ಥರ ಇರ್ತದೆ. ಅದು ಮ್ಯಾಗಿ ಬಿರಿಯಾನಿ ಥರ ಒಂದಿಷ್ಟೇ ಇಷ್ಟಪ್ಪ ಇರ್ತದೆ. ಅಷ್ಟಕ್ಕೆ 300 ರೂಪಾಯಿ, 300 ರೂಪಾಯಿ. ಅವರು ಬಂದಾಗ ಸ್ವಲ್ಪ ಉಸ್ಕೋಬೇಕು, ಇದ ಮೊಬೈಲ ಸ್ಟಾಪ್ ಸ್ಟಾಪ್ ಅಂತಾರೆ, ವಿಡಿಯೋ ಮಾಡಬಾರ್ದು ಅಂತಾರೆ. ಅದಕ್ಕೋಸ್ಕರ 300 ರೂಪಾಯಿ ಅಲ್ಲಿ ಕೆಲವರು ತಗೊಂಡು ತಿಂತಾಯಿದ್ರು. ಅವಾಗವಾಗ ಬಂದು ಬಂದು ಇವರು ಏನು ಬೇಕೋ ಎಲ್ಲನೇ ಕೇಳೋರು. ಅಲ್ಲಿ ಎಲ್ಲ ಬುಕ್ಕಲ್ಲಿ ಐತೆ ಅವ್ರದ್ದೇ ಟ್ರೈನು ಟ್ರೈನು ಅನ್ನೋದೇ ಬರ್ತದೆ, ಆ ಫ್ಲೈಟ್ ಒಳಗಡೆನೇ ಬುಕ್ ಇರ್ತದೆ, ಇಷ್ಟು ಪ್ರೈಸು ಅಂತ ಇರ್ತದೆ. ನಾವೇನೇ ತಗೋಬೇಕು ಅಂತಂದ್ರೂ ಫ್ಲೈಟ್ ಒಳಗಡೆ ಅಷ್ಟು ಪೇ ಮಾಡಿಬಿಟ್ಟು ಸ್ಕ್ಯಾನರ್ ಆದರೂ ಮಾಡ್ಬೋದು, ಕ್ಯಾಶ್ ಆದರೂ ಕೊಡ್ಬೋದು. ತಗೊಂಡು ಬೇಕಾದರೆ ಏನು ಬೇಕಾದರೂ ತಿನ್ಬೋದು. ಇವರೆಲ್ಲ ಅದನ್ನು ಸೇಲ್ ಮಾಡೋದು. ಒಂದು 2 ರೌಂಡ್ ಬರ್ತಾರೆ, 2 ರೌಂಡ್ ಬಂದುಬಿಟ್ಟು ಅದನ್ನು ಕೊಡ್ತಾರೆ. ಮೇಲಿಂದ ವ್ಯೂ ನೋಡ್ತಾ ಇರ್ಬೋದು. ಕೆಲವ್ರಿಗೆ ಒಂಥರ ಇದು ಕನಸು, ನಮ್ಮಂಥವ್ರು ನಮಗೂ ಕೂಡ ಕನಸು. ಆ ಕನಸು ಈಗ ವೆಂಕಟೇಶಣ್ಣವ್ರ ಕಡೆಯಿಂದ ಇದು ನನಸಾಗಿದ್ದು. ಇದು 2ನೇ ಸಲ ನಾನು ಫ್ಲೈಟು ಅನುಭವ. ಆದ್ರೂ ಒಂದು ಸಿಕ್ಕಾಪಟ್ಟೆ ಭಯ ಕೂಡ ಆಗುತ್ತೆ, ಮೊದಲು ಹೇಳಿದ್ದೀನಿ ಅದೇ ಥರ. ಇದು ಮೂಮೆಂಟ್ಸು ಹೋಯ್ತಾ ಹೋಯ್ತಾ ಕೆಳಗಡೆ ಆ ಬಿಲ್ಡಿಂಗು ಗಿಂಡಿಂಗ್ ಇವೆಲ್ಲ ಸ್ವಲ್ಪ ಕಾಣ್ತವೆ. ಆಮೇಕೆ ಆಮೇಕೆ ಏನಂದರೆ ಏನೂ ಕಾಣಲ್ಲ. ಮೋಡ ಒಂದು ಮೋಡ ಈ ಥರ ಹಿಂಗೆ ಆಡ್ತಾ ಇರೋ ಮೋಡಗಳು ಕಾಣಲ್ಲ. ಒಂಥರ ನೀಲಿ ಆಕಾಶ, ಏನೋ ಅದೆಷ್ಟು ಸಾವಿರ ಅಡಿ ಎತ್ತರ ಇದ್ದದೋ ಏನೋ ಯಾರಿಗೆ ಗೊತ್ತು. ಒಟ್ಟಿನಲ್ಲಿ ಈ ವಿಮಾನ ಹೋಗೋದು 34,000 ಅಡಿ ಮೇಲ್ಗಡೆ ಹೋಗುತ್ತೆ ಅಂತ ಅಂತಾರೆ.
ಇನ್ನು ಬೆಂಗಳೂರಿಗೆ ಹೋಗಿಲ್ಲ ಅಣ್ಣ. 650 ರೂಪಾಯಿ ಟ್ರಾನ್ಸ್.
ಇದೇ ತಾರ್ ತಾರ್ ಯೂಟ್ಯೂಬ್ ತಾರ್ ತಾರ್ ಇಲ್ಲೇ ಬುಕ್ ಮಾಡೋಗಿದ್ದು.
ಹಾಂ,
ಇಲ್ಲೇ ಐತೆ ನೋಡಿ ರಥ.
ಕಾರಲ್ಲ, ಸ್ಕಾರ್ಪಿಯೋ.
ಹಾಂ, ಸ್ಕಾರ್ಪಿಯೋ ಸ್ಕಾರ್ಪಿಯೋ ಸ್ಕಾರ್ಪಿಯೋ.
ಸ್ಕಾರ್ಪಿಯೋ. ಹಾಂ, ನಮ್ಮ ಗಾಡಿ ಇಲ್ಲೇ ಐತೆ, ಐತೆ.
2 ದಿನ ಆಗೈತೆ ಇಲ್ಲಿ ಹಾಕಿ. 650, 650, ಒಂದು ದಿನಕ್ಕೆ 650 ರೂಪಾಯಿ ಬಾಡಿಗೆ.
ನೋಡೋದು ಸಿಗ್ನಲ್ದು ಇದು ಏನು ATC tower.
ಅದೇ ಅವತ್ತು ಹೇಳಿದ್ರಲ್ಲ.
ಅದು ಸಿಗ್ನಲ್ ಮುಖಾಂತರ ಫ್ಲೈಟ್ ಇಳಿಯೋದು, ಫ್ಲೈಟ್ ಅಪ್ ಆಗೋದು.
ಇಲ್ಲಿ ತನಕ ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಕೆಲವು ಕಡೆ ಸೌಂಡ್ ಇರ್ತದೆ ಸಿಕ್ಕಾಪಟ್ಟೆ, ಕೇಳಿಸಿರಲ್ಲ ಅಷ್ಟಾಗಿ ಮಾತು. ಕೆಲವು ಕಡೆ ಹಿಂಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿರ್ತೀನಿ. ಈಗ ನಮ್ಮ ಸ್ನೇಹಿತರು ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಫೈನಲಾಗಿ ಅಸ್ಸಾಂ ಪ್ರವಾಸ ಮುಗಿಸ್ಕೊಂಡು ಈಗ ಬೆಂಗಳೂರಿಂದ ಊರಿಗೆ ಹೋಗ್ತಾ ಇರೋದು. ನಮ್ಮ ಸ್ನೇಹಿತರು ಸಿಕ್ಕಿದ್ರು, ಬೆಂಗಳೂರಿಂದ ಹೂವಿನ ಪೈರು ಏರ್ಕೊಂಡು ಹೋಗ್ತಾ ಇದ್ರು. ಹಂಗೆ ಜೊತೆಲಿ ಊರಿಗೆ ಪ್ರಯಾಣ ಬೆಳೆಸ್ತಾ ಇರೋದು. ಇಲ್ಲಿಗೆ ಈ ಲಾಗ್ಸು ಸ್ಟಾಪ್ ಆಗುತ್ತೆ. ಧನ್ಯವಾದಗಳು ನಿಮ್ಮ ಪ್ರೀತಿಗೆ.
1.5 ಗಂಟೆ ಕಾದಿವ್ ಕಣಪ್ಪ ನಿನ್ನ.
1.5 ಗಂಟೆ ಕಾದಿರೋದು ನಾನು ಕರ್ಕೊಂಡು ಹೋಗೋಕೆ ಊರಿಗೆ ನಮ್ಮ ಸ್ನೇಹಿತರು.
ಹಾ ಹಾ.